ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಂಜಾನೆ ಬೆಳಗ್ಗೆನೆ ರಂಗೋಲಿ ಹಾಕ್ತಾ ಇದ್ರೆ 5:30 ಟೈಮಲ್ಲಿ 6 ಗಂಟೆಗೆ ಸ್ನೇಹಿತರೆ ಎಷ್ಟು ಖುಷಿ ಅನ್ನಿಸ್ತಾ ಇರುತ್ತೆ ಅಂದ್ರೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಅದೊಂದು ಫೀಲೇ ಬೇರೆ ಇರುತ್ತೆ ಸ್ನೇಹಿತರೆ. ಇಲ್ಲಿ ಟಿಫನಿಗೆ ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ತಾ ಇದೀನಿ. ಅದಕ್ಕೋಸ್ಕರ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರದಲ್ಲಿ ಶೇಂಗಾ ಬೀಜ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಒಂದು 3ರಿಂದ 4 ಹಸಿಮೆಣಸಿಕಾಯಿ ಹಾಕೊಂಡಿದ್ದೀನಿ. ಹಾಗೇನೆ ಒಂದು 3 ಈರುಳ್ಳಿಯನ್ನ ಕಟ್ ಮಾಡಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಚಿತ್ರಾನ್ನ ಅಂದಾಗ ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಸಿಗ್ತಾ ಇರ್ಬೇಕು. ನಂತರ ಸ್ವಲ್ಪ ಗೊಜ್ಜೆಲ್ಲ ಎತ್ತಿಟ್ಕೊಂಡ್ರೆ ಮತ್ತೆ ಅನ್ನಕ್ಕೆ ಕಲಸ್ಕೊಳ್ಳೋದಕ್ಕೆ ಆಗುತ್ತಲ್ಲ, ಹಾಗಾಗಿ ಆ ರೀತಿ ಮಾಡ್ತೀನಿ ಸ್ನೇಹಿತರೆ. ನಂತರ ಇಲ್ಲಿ ಟೊಮೊಟೊ ಸೇರಿಸ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಟೊಮೊಟೊ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ಬೇಗ ಫ್ರೈ ಆಗ್ಬೇಕಂದ್ರೆ ಚಿಟಿಕೆ ಉಪ್ಪನ್ನ ಸೇರಿಸ್ಕೊಳ್ಳೋದ್ರಿಂದ ಬೇಗನೆ ಫ್ರೈ ಆಗುತ್ತೆ ಸ್ನೇಹಿತರೆ. ನೀವು ಒಂದೇ ಸಲ ಬೇಕಂದ್ರೂ ಹಾಕೊಳ್ತೀವಿ ಅಂದ್ರೆ ಹಾಕೊಳ್ಬೋದು. ನಾನು ಇಲ್ಲಿ ಒಂದೇ ಸಲ ಹಾಕೊಳ್ತಾ ಇದ್ದೀನಿ ನೋಡಿ. ಇನ್ನ ಮತ್ತೆ ಉಪ್ಪೆಲ್ಲ ಸೇರ್ಸೋದಿಕ್ ಹೋಗೋದಿಲ್ಲ. ಈಗ ಕರೆಕ್ಟ್ ಆಗಿ ಬಂದಿರುತ್ತೆ ಸ್ನೇಹಿತರೆ. ಚೆನ್ನಾಗುನು ಬೇಗ ಫ್ರೈ ಆಗ್ಬಿಡುತ್ತೆ. ನಂತರ ಸ್ವಲ್ಪ ಇದಕ್ಕೆ ಬಂದ್ಬಿಟ್ಟು ಅರಿಶಿಣ ಪುಡಿ, ಹಾಗೇನೆ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕೊಂಡ್ಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದ್ ಅರ್ಧ ಹೋಳು ನಿಂಬೆಹಣ್ಣು ಇತ್ತಂದ್ರೆ ನಿಂಬೆ ಹುಳಿಯನ್ನು ಸೇರಿಸ್ಕೊಂಡ್ರೆ ಇನ್ನ ತುಂಬಾ ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ಹಾಗೇನೆ ಮೇನ್ ಇನ್ನೊಂದೇನಂದ್ರೆ ನಾನು ಜೀರಿಗೆ ಪುಡಿ ಹಾಗೇನೆ ಮೆಂತ್ಯ ಪುಡಿ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ ಅದೆಲ್ಲವನ್ನು ಸೇರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದೆಲ್ಲ ಪುಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಯಾವಾಗ ಬೇಕನ್ಸುತ್ತೆ ಅರ್ಜೆಂಟಿಗೆ ಆ ಟೈಮಲ್ಲಿ ನಾವು ಹಾಕೊಳ್ಬೋದು. ಎಲ್ಲ ನಾನಂತೂ ಇವಾಗ ಎಲ್ಲ ಪಲ್ಯಗಳಿಗೂ ಎಲ್ಲದಕ್ಕೂ ಹಾಕೊಳ್ತಾ ಇರ್ತೀನಿ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರುತ್ತೆ, ಕಹಿ ಏನು ಗೊತ್ತಾಗೋದಿಲ್ಲ ಏನಿಲ್ಲ. ಹಾಗಾಗಿ ನೀವು ಆರೋಗ್ಯಕ್ಕೂ ಒಳ್ಳೇದಲ್ವಾ, ಹಾಗಾಗಿ ನೀವು ಈ ತರ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರಾನ್ನದ ಗೊಜ್ಜು ರೆಡಿ ಆಗಿದ ನಂತರದಲ್ಲಿ ನಾವು ಉಡಿ ಉಡಿಯಾಗಿ ಮಾಡ್ಕೊಂಡಿರುವಂತ ಅನ್ನ ಸೇರಿಸಿ ಕಲಸ್ಕೊಂಡ್ರೆ ರೆಡಿ. ಹಾಗೇನೆ ಟಿಫನ್ ಹಾಕೊಟ್ಟಿದ್ದೀನಿ ಸ್ನೇಹಿತರೆ ಇಲ್ಲಿ ಮನೆಯವ್ರಿಗೆ ಬಂದು. ನಂತರದಲ್ಲಿ ಇಲ್ಲಿ ಹುಣ್ಣಿಮೆ ಪೂಜೆಗೆ ಅಂತೇಳಿ ಎಲ್ಲ ಹಿಂದಿನ ದಿನನೇ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಡೋರು ಅದು ಇದು ಎಲ್ಲ ಕ್ಲೀನ್ ಮಾಡೋದಿರುತ್ತಲ್ಲ ಸ್ನೇಹಿತರೆ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಅಮಾವಾಸ್ಯೆ ಹುಣ್ಣಿಮೆ ಹಾಗೇನೆ ಪ್ರತಿ ಶುಕ್ರವಾರಗಳಂದು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅದ್ರಲ್ಲೂ ನಮಿಗಂತೂ ತುಂಬಾನೇ ಧೂಳು, ಈಗಂತೂ ಬೇಸಿಗೆ ಪ್ರಾರಂಭ ಆಯ್ತಲ್ಲ, ಇನ್ಮೇಲಿಂದ ತುಂಬಾ ಅಂದ್ರೆ ತುಂಬಾ ಧೂಳು ಬರ್ತಾ ಇರುತ್ತೆ ಸ್ನೇಹಿತರೆ. ಇಲ್ಲಿ ಕಾಣ್ತಾ ಇರೋದು ಸ್ನೇಹಿತರೆ ಜೋಳದ ತೆನೆ ಹಾಗೇನೆ ಗೋಧಿ ತೆನೆ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ಫ್ರೆಶ್ ಆಗಿರುವಂತದ್ದು, ತುಂಬಾನೇ ಇನ್ನ ಹಸಿಯಾಗಿದೆ ಸ್ನೇಹಿತರೆ. ಜೋಳದ ತೆನೆ ಬಂದ್ಬಿಟ್ಟು ಗುಂಡು ಗುಂಡಾಗಿ ಬಿಳಿ ಜೋಳದ ತೆನೆ, ಬಿಳಿ ಜೋಳದ್ದು ಎಷ್ಟು ಚೆನ್ನಾಗಿದೆ. ಗೋಧಿ ನೋಡಿ, ಕನಕಾಂಬ್ರ ಹೂವು ಎಲ್ಲ ಬರುತ್ತಲ್ವ, ಕನಕಾಂಬ್ರ ಹೂವಿನ ತೆನೆ ಇರುತ್ತಲ್ಲ, ಸೇಮ್ ಇದೇ ತರನೇ ಇರೋದು. ಅದು ಸ್ವಲ್ಪ ದಪ್ಪ ಇರುತ್ತೆ, ಇದ್ರಲ್ಲಿ ಗರಿ ಗರಿ ತರ ಬಂದಿದೆ ಅಷ್ಟೇನೆ. ಎಷ್ಟು ಚೆನ್ನಾಗಿದೆ ನೋಡಿ ಗೋಧಿ. ಯಾರಾದ್ರೂ ಗೋಧಿ ತೆನೆ ನೋಡಿಲ್ಲ ಅಂದ್ರೆ ನೋಡಿ ಸ್ನೇಹಿತರೆ. ನಂತರದಲ್ಲಿ ಬಾಳೆಹಣ್ಣು ಹಾಗೇನೆ ಹೂಗಳು ಎಲ್ಲದನ್ನು ಹಿಂದಿನ ದಿನನೇ ಇಲ್ಲಿ ಸ್ವಲ್ಪ ಸಿಗೋದ್ ಕಷ್ಟ ಅಲ್ಲ, ಹಾಗಾಗಿ ಮಾರ್ಕೆಟ್ ಇಂದ ತಗೊಂಡ್ ಬರ್ಬೇಕು, ತಗೊಂಡ್ ಬಂದಿದ್ದಾರೆ. ಹಾಗೇನೆ ಜೋಳ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಇರುವೆ ಎಲ್ಲ ಕೆಂಪಿರುವೆ ಎಲ್ಲ ಮೆತ್ಕೊಂಡಿದೆ ಸ್ನೇಹಿತರೆ. ಜೋಳ ಸಿಹಿ ಇರುತ್ತಲ್ಲ, ಹಾಗಾಗಿ ಒಂದೊಂದ್ ಇರುವೆಗಳು ಇರುತ್ತೆ ಸ್ನೇಹಿತರೆ. ತುಂಬಾನೇ ಚೆನ್ನಾಯ್ತು. ಇದನ್ನೆಲ್ಲ ಬಾಗ್ಲಿ ಅಂದ್ರೆ ಮುಂಬಾಗ್ಲಿಗೆ ಕಟ್ಬೇಕು ಸ್ನೇಹಿತರೆ, ಈ ಹುಣ್ಣಿಮೆಗೆ ವಿಶೇಷವಾಗಿ. ಹಾಗಾಗಿ ಓನರ್ ಅಕ್ಕ ತಗೊಂಡ್ ಬಂದಿರಲ್ಲ, ನಮಿಗೂನು ಕೊಟ್ಟಿದ್ರು. ಪ್ರತಿ ವರ್ಷನೂ ಕಟ್ತೀವಿ ಸ್ನೇಹಿತರೆ ಈ ಹುಣ್ಣಿಮೆಗೆ. ಒಂದೊಂದ್ ಹುಣ್ಣಿಮೆಗೂ ಒಂದೊಂದ್ ರೀತಿಯಾದ ವಿಶೇಷತೆ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಹೂಗಳೆಲ್ಲ ತಗೊಂಡ್ ಬಂದಿದ್ದಾರೆ. ಕಾಯಿ ಬಂದ್ಬಿಟ್ಟು ಆ ಮಗ ಬಂದ್ಬಿಟ್ಟೆಲ್ಲ ಸುಲ್ ಕೊಡಪ್ಪ, ಮತ್ ಬೆಳಗ್ಗೆ ನನಗೆ ಸುಲ್ ಕೊಡೋದಕ್ಕೆ ಆಗೋದಿಲ್ಲ ಅಂದಿದ್ದಕ್ಕೆ ಮುಂಚೆನೆ ಸುಲ್ ಕೊಟ್ಟಿದ್ದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದೀನಿ ಸ್ನೇಹಿತರೆ. ಏನಕ್ಕಂದ್ರೆ ಹಾಗೇನೆ ಇಟ್ಬಿಟ್ಟೆ ಅಂತಂದ್ರೆ ಪಟ್ಟನಾಗ್ ಸೀಳ್ಕೊಂಡು ಹೋಗ್ಬಿಡುತ್ತೆ, ಅದಕ್ಕೆ ನೀರೊಳಗೆ ಹಾಕಿಟ್ರೆ ಏನಾಗೋದಿಲ್ಲ ಅನ್ನೋದಕ್ಕೋಸ್ಕರ ಹಾಗಿಟ್ಟಿದ್ದೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಂದು ಸಾಂಬಾರ್ ಮಾಡೋದ್ನ ಅಂತೇಳಿ ಕಡಲೆಕಾಳು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಗ ಕಾಯಿ ಎಲ್ಲ ಸುಲ್ಕೊಟ್ಟಿದ್ದಲ್ಲ ಸ್ನೇಹಿತರೆ, ಅದ್ರ ಜೊತೆಗೆ ನಾನು ಚಟ್ನಿ ಪುಡಿ ಮಾಡ್ಬೇಕಪ್ಪ, ಸ್ವಲ್ಪ ಕೊಬ್ಬರಿನೂ ಸುಲ್ಕೊಡು ಅಂತ ಹೇಳಿದ್ದೆ. ಹಾಗಾಗಿ ಕೊಬ್ಬರಿ ಎಲ್ಲ ತಗೊಂಡ್ ಬಂದು ಒಡೆದ್ ಕೊಟ್ನಲ್ಲ, ಅಲ್ಲೇ ಇಟ್ಟಿದ್ದೆ. ಹಾಗಾಗಿ ಅದನ್ನೆಲ್ಲ ಎತ್ತಿಟ್ಟು ನಂತರದಲ್ಲಿ ಸಾಂಬಾರ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಮಸಾಲೆ ರುಬ್ಕೊಳ್ಬೇಕಲ್ಲ, ಹಾಗಾಗಿ ಈರುಳ್ಳಿ ಹಾಗೇನೆ ಬೆಳ್ಳುಳ್ಳಿಯನ್ನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಟೊಮೊಟೊ ಹಾಗೇನೆ ಶುಂಠಿ ರೆಡಿ ಮಾಡ್ಕೊಳ್ಳೋದು ಮರ್ತಿದ್ದೆ. ಹಾಗಾಗಿ ಇಲ್ಲಿ ಹಾಗೇನೆ ಟೊಮೊಟೊ ಮತ್ತೆ ಶುಂಠಿ ಎಲ್ಲದನ್ನು ಕಟ್ ಮಾಡಿ ಮಿಕ್ಸಿ ಜಾರ್ ಒಳಗಡೆ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಕ್ಕೆ ಮಸಾಲೆ ಎಲ್ಲ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸಾಂಬಾರಂತೂ ಸಖತ್ ಟೇಸ್ಟಿಯಾಗಿ ಬಂದಿತ್ತು ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಬಿಸಿ ಬಿಸಿ ರಾಗಿ ಮುದ್ದೆ ಎಲ್ಲ, ಹಾಗಾಗಿ ತುಂಬಾನೇ ಚೆನ್ನಾಗಿತ್ತು ಸ್ನೇಹಿತರೆ. ಖಂಡಿತವಾಗ್ಲೂ ಈ ತರದ್ದು ಒಂದು ಊಟ ನಾವು ಪ್ರತಿದಿನ ಊಟ ಮಾಡೋದಕ್ಕೆ ರಾಗಿ ಮುದ್ದೆ ಆಗ್ಲಿಲ್ಲ ಅಂದ್ರೆ ವಾರದಲ್ಲಿ ಒಂದು 3ರಿಂದ 4-5 ಸಲನಾದ್ರೂ ಖಂಡಿತವಾಗ್ಲೂ ಊಟ ಮಾಡಿ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇವಾಗಿನ ಬರ್ತಾ ಇರುವಂತ ಒಂದು ಏನಂದ್ರೆ ಕಾಯಿಲೆ ಈ ಇದ್ರಲ್ಲಿ ಇವಾಗೆಲ್ಲ ರಾಗಿ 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 ಅಂತ ಇದನ್ನ ರಾಗಿ ಮೊರೆ ಹೋಗ್ತಾ ಇದ್ರೆ ಸ್ನೇಹಿತರೆ. ಹಾಗಾಗಿ ಚಿಕ್ಕಂದಿನಿಂದಲೇ ನಾವು ಉಪಯೋಗಿಸೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಹಾಗೇನೆ ನಾವು ಮಾರ್ಕೆಟ್ ಅಲ್ಲೆಲ್ಲ ರಾಗಿ ನಮ್ಮ ಇಲ್ಲಿ ಕಲಬುರ್ಗಿಯಲ್ಲಿ ಡಿಮಾರ್ಟಿಗೆ ಹೋಗಿ ನೋಡಿದಾಗ್ಲೇ ಎಷ್ಟು ರೇಟ್ ಇದೆ ಗೊತ್ತಾ, ಇಟ್ಟೆನೆ ಬಂದ್ಬಿಟ್ಟು ನನ್ಗಂತೂ ಆಶ್ಚರ್ಯ ಆಗುತ್ತೆ ಸ್ನೇಹಿತರೆ. ಏನಕ್ಕಂದ್ರೆ ನಾವು ಎಲ್ಲ ಬೆಳಿತೀವಿ, ಎಲ್ಲ ನಮಗೇನು ಅಷ್ಟ್ ಇದನ್ ಮಾಡಿ ಗೊತ್ತಿಲ್ಲಲ್ಲ, ಹಾಗಾಗಿ ಅಯ್ಯಪ್ಪ ಇಷ್ಟೊಂದ್ ರೇಟಾ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ರಾಗಿನೂ ಅಷ್ಟೇನೆ ತುಂಬಾ ರೇಟ್ ಇದೆ ಅಂತಾನೆ ಹೇಳ್ಬೋದು. ಅದೇ ರೇಟ್ ರೈತರಿಗೆ ಕೊಟ್ರೆ ಎಷ್ಟ್ ಹೆಲ್ಪ್ ಆಗುತ್ತಲ್ಲ ಅಂತಾನು ನನಗೆ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಿಜವಾಗ್ಲೂನು ಅಲ್ಲಿ ಡಿಮಾರ್ಟ್ ಒಳಗಡೆ ಹೋದಾಗ ಖಂಡಿತವಾಗ್ಲೂ ನನ್ಗ ಆ ಬೆಲೆಗಳು, ಒಂದು ಹಲಸುಂಡೆ ಕಾಳು ಇದೆಯಲ್ಲ, ಹಲಸುಂಡೆ ಕಾಳು ಬಂದ್ಬಿಟ್ಟು ಅರ್ಧ ಕೆಜಿ ಸ್ನೇಹಿತರೆ 80 ರೂಪಾಯಿ 90 ರೂಪಾಯಿ ಇದೆ ಸ್ನೇಹಿತರೆ. ಪಾಕೆಟ್ ಅಲ್ಲಿ ಹಾಕಿಟ್ಟಿರ್ತಾರಲ್ಲ, ಅದನ್ನ ನೋಡಿದಾಗ ನಿಜವಾಗ್ಲೂ ಇಷ್ಟು ರೇಟ್ ಕೊಟ್ಟು ತಗೊಂಡ್ ತಿನ್ಬೇಕಾ ಅಂತ ಅನ್ನಿಸ್ತಾ ಇರುತ್ತೆ. ಪಾಪ ನಮ್ಮ ಇಲ್ಲಿ ನಾನು ಸೂಪರ್ ಮಾರ್ಕೆಟ್ ಅಲ್ಲೆಲ್ಲ ನಮ್ಮ ಏನ್ ಗುಲ್ಬರ್ಗದಲ್ಲಿ ಏನ್ ರಸ್ತೆ ಬದಿಯಲ್ಲಿ ಇಟ್ಕೊಂಡ್ ಮಾರಾಟ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ನಾವು ನಿಜವಾಗ್ಲೂ ಒಂದು 100 ರೂಪಾಯಿ ಅವ್ರು 80 ರೂಪಾಯಿ 60 ರೂಪಾಯಿ ಹೇಳ್ತಾ ಇರ್ತಾರೆ. ಅಷ್ಟ್ ಕೊಟ್ಟು ತಗೊಳೋದಕ್ಕೂನು ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ ಹೇಳ್ತಾ ಇರ್ತೀವಿ. ಅಂತ ಇದ್ರಲ್ಲಿ ಇಲ್ಲಿ ಬಂದ್ಬಿಟ್ಟು ಸುಮ್ನೆ ಆ ಪಾಕೆಟ್ ಎಲ್ಲ ತಗೊಂಡ್ ತಗೊಂಡ್ ಹಾಕೊಂಡ್ ಹೋಗ್ತಾ ಇರ್ತಾರೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ ನಿಜವಾಗ್ಲೂನು ಈ ಹಂತಕ್ಕೆಲ್ಲ ಬಂದ್ಬಿಡ್ತು ಅಂತ ಅನ್ಸುತ್ತೆ ಸ್ನೇಹಿತರೆ. ಇವಾಗ ಏನಿದ್ರು ಬೆಳೆಯೋರ್ದು ಸಂಖ್ಯೆ ಕಡಿಮೆ, ತಿನ್ನೋರ್ ಸಂಖ್ಯೆ ಹೆಚ್ಚಿಗೆ ಆಗಿರೋದ್ರಿಂದ ಎಲ್ಲಾ ರೇಟ್ಗಳು, ಧಾನ್ಯಗಳದು ಹಾಗೇನೆ ಕಾಳುಗಳದು ಪ್ರತಿಯೊಂದು ಎಲ್ಲಾ ರೇಟ್ಗಳನ್ನು ಹೆಚ್ಚಿಗೆ ಆಗಿದೆ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ. ನನ್ನ ಮನ್ಸಿಗೆ ಏನು ಕೈ ಹೇಳ್ಬೇಕನ್ನಿಸ್ತು, ಹಾಗಾಗಿ ಹೇಳ್ದೆ ಅಷ್ಟೇನೆ ಸ್ನೇಹಿತರೆ. ಇಲ್ಲಿ ಮಸಾಲೆಯನ್ನ ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮಿಕ್ಸಿ ಎಲ್ಲ ಬಂದ್ಬಿಟ್ಟು ಅಲ್ಲಿ ಇಟ್ಕೋ ಇಲ್ಲಿ ಇಟ್ಕೋ ಇಷ್ಟ ದಿನ ಅದೇ ಆಗ್ತಾ ಇತ್ತು. ನನಗೆ ಒಂದ್ ಅನ್ನಿಸ್ತಾ ಇತ್ತು, ಎಲ್ಲಾದ್ರೂ ಇದಕ್ಕೊಂದು ಪರ್ಮನೆಂಟ್ ಜಾಗ ಹುಡುಕಿಡ್ಬೇಕಲ್ಲ ಅಂತ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಇಲ್ಲಿದ್ದ ಬಾಕ್ಸ್ಗಳೆಲ್ಲ ಮೇಲ್ಗಡೆ ಇಟ್ಟು ನಂತರದಲ್ಲಿ ಇಲ್ಲೇ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಅಲ್ಲಿ ಸ್ವಿಚ್ ಇದು ಇರೋದ್ರಿಂದ ಕರೆಕ್ಟ್ ಇದೆ, ಜಾರ್ಗಳೆಲ್ಲದನ್ನು ಕರೆಕ್ಟ್ ಆಗಿ ನಾನು ಒಬ್ಳೇ ಎಲ್ಲ ಇದನ್ನ ಮಾಡೋದ್ರಿಂದ ಕರೆಕ್ಟ್ ಆಗಿ ನಿಧಾನಕ್ಕೆ ತೆಕ್ಕೊಳ್ಳೋದು ಹಾಕೊಳ್ಳೋದು ಈ ರೀತಿಯಾಗಿ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ತೆಗ್ದಿಟ್ಕೊಳ್ತೀನಲ್ಲ, ಹಾಗಾಗಿ ಪರವಾಗಿಲ್ಲ ಹಾಕೊಳ್ಬೋದು. ಅದೇ ಹೆಚ್ಚಿಗೆ ಏನಾದ್ರು ಅಕ್ಕಿದು ಈ ತರ ಎಲ್ಲ ಏನಾದ್ರು ಹಾಕೊಳ್ಬೇಕಂದ್ರೆ ಈ ಕಡೆ ಸೈಡಿಗೆ ಎತ್ತಿಟ್ಟು ಹಾಕೊಳ್ತೀನಿ. ಸ್ವಲ್ಪ ಏನಾದ್ರು ಹಾಕೊಳ್ಬೇಕಂದಾಗ ಅದೇ ಜಾಗದಲ್ಲಿ ಹಿಟ್ಟು ಹಾಕೊಳ್ತಾ ಇರ್ತೀನಿ. ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇರುತ್ತೆ. ಕವಿತಾ ಬಂದಾಗ ಯಾವಾಗ್ಲೂ ಹೇಳ್ತಾ ಇರ್ತಿದ್ರು, ಅಕ್ಕ ನಿಮ್ ಅಲ್ಲಿ ಆ ಮನೆ ಇದ್ದಲ್ಲೂ ನಿಮ್ ಮಿಕ್ಸಿ ಇಡೋಕ್ ಕರೆಕ್ಟ್ ಪ್ಲೇಸಸ್ ಸಿಕ್ಕಿರ್ಲಿಲ್ಲ, ಇಲ್ಲೂ ಅಷ್ಟೇ ಅಲ್ಲ ಅಂತ ಹೇಳಿ. ಹಾಗಾಗಿ ಮೊನ್ನೆ ಬಂದಾಗ ನೋಡ್ಬಿಟ್ಟು ಹೌದು ಮಿಕ್ಸಿ ಇಲ್ಲಿಟ್ಟಿದ್ಯಲ್ಲ ಅಕ್ಕ, ಇವಾಗ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾ ಇದ್ರು. ಹೀಗೆ ಒಂದೊಂದೇ ಸ್ನೇಹಿತರೆ, ಏನು ಮಾಡೋದಕ್ಕಾಗೋದಿಲ್ಲ.
ಸ್ವಲ್ಪ ಎಲ್ಲೆಲ್ಲಿ ಜಾಗ ಸಿಗುತ್ತಲ್ಲ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಸ್ನೇಹಿತರೆ, ಇದೇ ಜೀವನ. ಇತ್ತೀಚೆಗೆ ಅಡಿಗೆ ಬಂದ್ಬಿಟ್ಟು ಸ್ವಲ್ಪ ಬೇಗನೆ ಮಾಡ್ತೀನಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಂದ್ರೆ ಈಗ ಟೈಮಿಂಗ್ಸ್ ಬಂದ್ಬಿಟ್ಟು 6:30 ಆಗಿದೆ. ಅಷ್ಟೊತ್ತಿಗೆನೆ ಬೇಗ ಸಾಂಬಾರ್ ಮಾಡ್ತಾ ಇದ್ದೆ. ಏನಕ್ಕಂದ್ರೆ ಹೊಟ್ಟೆ ಹಸು ಅಂತ ಇರ್ತಾರೆ ಕೆಲವೊಂದ್ಸಲ. ಹಾಗಾಗಿ ಮತ್ತೆ ಇವಾಗ ಬಿಸಿಲು ಬೇರೆ ತುಂಬಾ ಇರೋದ್ರಿಂದ ಸ್ನೇಹಿತರೆ, ಬೆಳಿಗ್ಗೆ ಟಿಫನ್ ತಿಂದು ಹೋಗಿರ್ತಾರೆ, ಮಧ್ಯಾಹ್ನ ಊಟ ಮಾಡಿರ್ತಾರೆ, ಮತ್ತೆ ಸಂಜೆಗೂನು ಊಟ ಬೇಗ ಮಾಡಿದ್ರೆ ಸ್ವಲ್ಪ ನಮಿಗೂನು ಸ್ವಲ್ಪ ಹೊತ್ತು ಕುತ್ಕೊಳ್ಬೋದು, ಹೊರಗಡೆ ಕುತ್ಕೊಳ್ಬೋದು, ಸೆಕೆ ಎಲ್ಲ ಆಗ್ತಾ ಇರುತ್ತಲ್ವ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಊಟ ಮಾಡಿ ತಣ್ಣಗಾಳಿಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ನಂತರ ಬಂದು ನಿದ್ದೆ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿ ನಿದ್ದೆ ಬರ್ತಾ ಇರುತ್ತೆ. ಹಾಗಾಗಿ ಬೇಗ ಅಡಿಗೆ ಮಾಡ್ತೀನಿ ಅಂತಾನೆ ಹೇಳ್ಬೋದು. ಒಂದು ಸಾಂಬಾರ್ ಒಂದ್ ಕಡೆ ಇಟ್ವಿ ಅಂತಂದ್ರೆ ಮತ್ತೆ ಇನ್ನೊಂದ್ ಕಡೆ ಅನ್ನಕ್ಕೆ ಮುದ್ದೆಗೆ ಈ ರೀತಿಯಾಗಿ ಇಟ್ಕೊಳ್ತೀನಿ. ಒಂದೊಂದ್ಸಲ ಪಾತ್ರೆಲ್ಲೇ ಅನ್ನ ಒಂದ್ ಕಡೆ ಸಾಂಬಾರ್ಗೆ ಇಟ್ಟಿದ್ರೆ ಇನ್ನೊಂದ್ ಕಡೆ ಅನ್ನಕ್ಕೆ ಇಟ್ಬಿಟ್ಟು ಅನ್ನ ತೆಗ್ದಿಟ್ಟು ಮತ್ತೆ ಅದ್ರಲ್ಲೇ ಮುದ್ದೆ ಮಾಡ್ಕೊಳ್ತೀನಿ. ಪಾತ್ರೆನೂ ಕಡಿಮೆ ಆಗುತ್ತೆ. ಹಾಗೇನೆ ಸ್ವಲ್ಪ ಇದೆಲ್ಲ ಮಾಡ್ಕೊಳ್ತಾ ಪಾತ್ರೆಗಳು ಇರುತ್ತಲ್ವಾ, ಅದನ್ನ ಎಲ್ಲ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಊಟ ಮಾಡಿದ ತಕ್ಷಣ ಊಟ ಮಾಡಿದ ಪಾತ್ರೆಗಳು ಇರುತ್ತಲ್ಲ ಅದನ್ನೆಲ್ಲ ತೊಳೆದು ಹಾಕೊಳ್ತಿರ್ತೀನಿ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಮತ್ತೆ ಇನ್ನೊಂದೇನಂದ್ರೆ ನನಗೆ ಒಂದು ಸೀರಿಯಲ್ ಮಿಸ್ ಮಾಡಕ್ ಆಗದೇ ಇಲ್ಲ, ಅದು ಬಂದ್ಬಿಟ್ಟು ಶ್ರೀಮದ್ ರಾಮಾಯಣ. ಅದು ತುಂಬಾನೇ ನನಗೆ ತುಂಬಾ ಇಷ್ಟವಾಗಿರುವಂತ ಸೀರಿಯಲ್ ಸ್ನೇಹಿತರೆ. ಜಮಿನಿಯಲ್ಲಿ ತೆಲುಗುಲ್ ಬರುತ್ತೆ, ಕನ್ನಡದಲ್ಲೂ ಉದಯ ಟಿವಿಲಿ ಬರುತ್ತೆ ಸ್ನೇಹಿತರೆ. ನಾನ್ ಬಂದ್ಬಿಟ್ಟು ತೆಲುಗಲ್ಲೇ ನೋಡೋದು, ಹಾಗಾಗಿ ಅದು ಒಂದ್ ಕಾರಣ ಅಂತಾನೆ ಹೇಳ್ಬೋದು. ಬೇಗ ಬೇಗ ಸ್ವಲ್ಪ ಅಂದ್ರೆ ಅಲ್ಲಿ ನೋಡ್ತಾ ಇರ್ತೀನಿ, ಇಲ್ಲಿ ನೋಡ್ ಬರ್ತಾ ಇರ್ತೀನಿ, ಈ ರೀತಿಯಾಗೂ ಮಾಡ್ತಾ ಇರ್ತೀನಿ. ಆದ್ರೂನು ಹೆಚ್ಚಿಗೆ ಏನಂದ್ರೆ ನನಗೆ ಸ್ವಲ್ಪ ಕುತ್ಕೊಂಡು ನಿಧಾನಕ್ಕೆ ಸಮಾಧಾನವಾಗಿ ನೋಡಿದ್ರೇನೆ ನನ್ ಮನ್ಸಿಗೆ ಖುಷಿ. ಹಾಗಾಗಿ ಅದು ಮಾತ್ರ ಸೀರಿಯಲ್ ನನಗೆ ತುಂಬಾ ಇಷ್ಟ ಸ್ನೇಹಿತರೆ. ನೀವು ಖಂಡಿತವಾಗ್ಲೂ ಯಾರೆಲ್ಲ ನೋಡ್ತಿಲ್ಲ ಅಂತಂದ್ರೆ ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ. ಇನ್ನ ಇವಾಗ ತೆಲುಗು ಒಳಗ್ ಬಂದ್ಬಿಟ್ಟು ಸ್ವಲ್ಪ ಮುಂದಿದೆ, ಕನ್ನಡದಲ್ಲಿ ಇನ್ನ ಬಂದು ಸ್ವಲ್ಪ ಸ್ಟೋರಿ ಬಂದ್ಬಿಟ್ಟು ಹಿಂದಿದೆ ಸ್ನೇಹಿತರೆ. ಚೆನ್ನಾಗಿದೆ. ನೀವು ಇನ್ನ ಯಾರೆಲ್ಲ ನೋಡ್ತಿಲ್ಲ ಅಂದ್ರೆ ಉದಯ ಟಿವಿಲಿ ಬರ್ತಾ ಇದೆ ನೋಡಿ. ಹಾಗೇನೆ ಬಿಸಿ ಬಿಸಿ ಸಾಂಬಾರ್, ರಾಗಿ ಮುದ್ದೆ, ಅನ್ನ ಸೂಪರ್ ಆಗಿತ್ತಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವೊಂದ್ಸಲ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ.